Hi, hello friends, good afternoon, welcome back to my YouTube channel. So ಇವತ್ತು ಆಲ್ರೆಡಿ ನಾನೀಗ ಹೂವು ಎಲ್ಲ ತೊಗೊಂಡಿದ್ದೀನಿ. ಇವತ್ತು ಹೂವು ಎಲ್ಲ ಕಟ್ಟಿ ಇಟ್ಕೊಳ್ಳೋಣ, ಇನ್ನು ಒಂದು 2-3 ಡೇಸಲ್ಲಿ ಹಬ್ಬ ಇದೆಯಲ್ಲ, ಸೊ ಹಾಗಾಗಿ ಯಾವಾಗ ಹೂವಿನ ರೇಟು ಜಾಸ್ತಿ ಆಗುತ್ತೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಇವಾಗಲೇ ತೊಗೊಂಡಿದ್ದೀನಿ. ಹೂವು ಎಲ್ಲ ನೀಟಾಗಿ ಕಟ್ಬಿಟ್ಟು ಒಂದು 2 ಕವರ್ ಹಾಕಿ ಇಟ್ಟರೆ ಏನಾಗಲ್ಲ, ಒಂದು 4 ದಿವಸ ಚೆನ್ನಾಗೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಮನೆ ಹತ್ರನೇ ಬಂದಿತ್ತು, ಹೂವೆಲ್ಲ ತಗೊಂಡು ಈಗೆಲ್ಲ ಕಟ್ತಾ ಇದ್ದೀನಿ. ಮಧ್ಯಾಹ್ನ ಈಗ 2 ಗಂಟೆ ಆಗಿದೆ ಟೈಮು. ಮಕ್ಳಿಗೆ ಎಕ್ಸಾಮ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆಯಲ್ಲ, ಹಾಗಾಗಿ ಆಫ್ ಡೇ ಈಗ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡು ಬಂದು ಈಗ ಹೂವು ಕಟ್ಟೋಣ ಅಂತ ಇಟ್ಟಿದ್ದೀನಿ. ಸೊ ಅಡುಗೆ ಎಲ್ಲ ಮಾಡಾಗಿದೆ ಇವತ್ತು. ಹಾಗಾಗಿ ಎಲ್ಲ ಒಂದೊಂದು ರೀತಿ ಪದ್ಧತಿ ಇರುತ್ತೆ, ಒಬ್ಬರು ಬೇಗ ಮಾಡ್ತಾರೆ, ಹಬ್ಬದ ದಿನ ಮಾಡ್ತಾರೆ. ನಮ್ಮೂರಲ್ಲೆಲ್ಲ ನಾವು ಹಬ್ಬದ ದಿವಸನೇ ಮಾಡೋದು. ಹಾಗಾಗಿ ಈ ಸಲ ಹಬ್ಬದ ದಿನವೇ ಮಾಡ್ತೀವಿ. ಗ್ರಹಣ ಅದು ನಮಗೇನಿಲ್ಲ, ಭಾರತಕ್ಕಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಈಗ ಎಲ್ಲ ಹೂವು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಿಂಡಿಗಳೆಲ್ಲ ತೊಗೊಂಡು ಬರಬೇಕು. ನನಗೆ ಹೂವು ಕಟ್ಟೋದಂದರೆ ಸಖತ್ ಇಷ್ಟ. ಹಾಗಾಗಿ ಈ ಥರ ಸಾವಂತಿಗೆ ಹೂವು ಅಂತೂ ಫುಲ್ ಬೇಗ ಕಟ್ಬೋದು. ಮಲ್ಲಿಗೆ ಹೂವನ್ನು ಅಷ್ಟೇ ಕಟ್ಟೋಕ್ಕೆ ತುಂಬ ಇಷ್ಟ. ನಾನು ಯಾವಾಗಲೂ ಬಿಡಿ ಹೂವನ್ನೇ ತೊಗೊಳ್ಳೋವಂಥದ್ದು. ಹಬ್ಬಕ್ಕೆ ಹೂವು ಜಾಸ್ತಿ ಇರಬೇಕು. ನಮ್ಮ ಮಾವ ಜಾಸ್ತಿ ಹೂವು ತೊಗೊಬನ್ನಿ ಅಂತ ಹೇಳ್ತಾ ಇರ್ತಾರೆ. ದೇವ್ರ ಫೋಟೋಕ್ಕೆ, ಅಲ್ಲಿ ಪೂಜೆ ಮಾಡೋ ಹತ್ರಕ್ಕೆ, ಮತ್ತು ಗುಂಡಿಗಳ ಪೂಜೆನೂ ಮಾಡ್ಕೊಂಬರ್ತೀವಿ ಅವತ್ತು ಹೋಗಿ ಹಬ್ಬದ ದಿವಸ. ಹಾಗಾಗಿ ಅಲ್ಲಿಗೆ ಅಲ್ಲಿಗೆ ಎಲ್ಲ ಬೇಕಲ್ವ, ಹಾಗಾಗಿ ಇನ್ನೂ ಒಂದು 2 kg ತೊಗೊಬೇಕು. ಮಾರ್ಕೆಟಲ್ಲಿ ಕಮ್ಮಿ ಇದೆ ಅನಿಸುತ್ತೆ, ಅಲ್ಲಿ ಹೋಗಿ ನೋಡಿ ತೊಗೊಂಡು ಬರಬೇಕು. ಇವಾಗ 1 kg ತೊಗೊಂಡಿದ್ದೆ, ಕಟ್ತಾ ಇದ್ದೀನಿ. ಸಂಜೆ ನೋಡೋಣ, ಆದರೆ ಮಾರ್ಕೆಟ್ ಹೋಗಿ ತೊಗೊಂಬರೋಣ ಅಂತ ಹೇಳಿಬಿಟ್ಟು. ಅಕ್ಕಿ ಹಪ್ಪಳ ಮಾಡಿದರು. ಸೊ ಹಾಗಾಗಿ ಅಮ್ಮನೂ ಕಳಿಸಿದ್ರು, ನಮ್ಮನೇಲಿ ಮಾಡಿದ್ದೆ. ಸೊ ಎಲ್ಲನೂ ಸ್ವಲ್ಪ ಇದೆ. ಸೊ ಹಾಗಾಗಿ ಇವತ್ತು ಮೂಲಂಗಿ ಸಾಂಬಾರಲ್ವ, ಅದಕ್ಕೆ ಏನಾದ್ರು ನಂಚ್ಕೊಳಕ್ಕೆ ಬೇಕು. ಹಾಗಾಗಿ ಹುಳಿ ಸಾರಿದ್ದರೆ ನಂಚ್ಕೊಳಕ್ಕೆ ಇರಲೇಬೇಕು. ಬೇರೆ ಸಾಂಬಾರಾದರೆ ಬಸ್ಸಾರು ಅದೆಲ್ಲ ಆದರೆ ಪಲ್ಯ ಇರುತ್ತಲ್ವ, ಹುಳಿ ಸಾರಿಗೆ ನಂಚ್ಕೊಳಕ್ಕೆ ಇರಲೇಬೇಕು. ಮಕ್ಕಳು ಮೂಲಂಗಿ ಏನು ಅಷ್ಟು ಇಷ್ಟಪಡಲ್ಲ. ಸೊ ಊರಿಂದ ತಂದಿದ್ದಲ್ವ, ಫ್ರೆಶ್ ಆಗಿತ್ತು, ಚೆನ್ನಾಗಿರುತ್ತೆ ಅಂತ. ಇದು ಕಾಳಪ್ಪಳ ನೋಡಿ, ಅಕ್ಕ ಇಷ್ಟಿಷ್ಟು ದೊಡ್ಡದಾಗಿ ಒತ್ಬಿಟ್ಟಿದ್ದಾರೆ. ಸೊ ಅವರು ಲಾಸ್ಟ್ ಮಂತ್ ಮಾಡಿದರು. ಸೊ ದೊಡ್ಡದಾಗಿ ಒಂದು ದೊಡ್ಡದು ಒಂದು ಚಿಕ್ಕದು ಈ ರೀತಿ ಸೈಜಲ್ಲೆಲ್ಲ ಮಾಡಿದ್ದಾರೆ. ಚೆನ್ನಾಗಿರುತ್ತೆ ಕಾಳಪ್ಪಳ. ನೀವು ಯಾರೆಲ್ಲ ಇಷ್ಟಪಡ್ತೀರಾ ಕಾಳಪ್ಪಳ, ನೀವು ಈ ರೀತಿ ಮಾಡ್ಕೊತೀರಾ? ಬೇಸಿಗೆನಲ್ಲಿ ಮಾಡಿಕೊಂಡ್ರೆ ಸರಿ, ಈಗ ಮಳೆಗಾಲದಲ್ಲಿ ಮಾಡೋದಕ್ಕಾಗಲ್ಲ. ಈಗಲೂ ಬಿಸಿಲಿದೆ, ಮಾಡ್ಕೊಬೋದು. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು. ಒಂದೆರಡು ದಿವಸ ಮಳೆ ಬರುತ್ತೆ, ಮತ್ತೆರಡು ದಿವಸ ಬಿಸಿಲು ಬರುತ್ತೆ. ರಜೆ ಇದ್ದಾಗ, ಮಕ್ಳಿಗೆ ರಜೆ ಇದ್ದಾಗ ಅವ್ರಿಗೂ ಸ್ವಲ್ಪ ಕೆಲಸ ಕೊಟ್ಟಂಗೆ ಆಗುತ್ತೆ, ಅವ್ರಿಗೂ ಬೇಜಾರು ಕಳೆಯುತ್ತೆ. ಹಾಗಾಗಿ ಈ ಥರ ಹಪ್ಪಳ, ಸಂಡಿಗೆ ಈ ಥರದ್ನೆಲ್ಲ ಅವ್ರ ಕೈಲೂ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಅವರು ಎಲ್ಲ ಮಾಡ್ತಾರೆ. ಇದು ನಮ್ಮ ನಾದಿನಿ ಕಳಿಸಿದಂಥದ್ದು. ಇದು ಹೋಟ್ಲಲ್ಲೆಲ್ಲ ಮಸಾಲ ಪಾಪಡ್ ಮಾಡ್ತಾರಲ್ವ, ಆ ರೀತಿದು ಇದು. ಅಂದರೆ ಇದು ಚಿಕ್ಕದಾಗಿದೆ, ಸೊ ಹಾಗಾಗಿ ಅವರು ಕಳಿಸಿದ್ರು, ಸುಮಾರು ಕಳಿಸಿದ್ರು. ಅದರಲ್ಲಿ ನಾವು ಮಸಾಲ ಪಾಪಡ್ ಮಾಡಿಕೊಂಡು ತಿಂದ್ವಿ. ಸೊ ಚೆನ್ನಾಗಿದೆ ಅದು ಅಷ್ಟೇ, ಅದು ಇಷ್ಟ ಆಗುತ್ತೆ. ಬಟ್ ಅವರು ಡೈಲಿ ನೋಡೋದ್ರಿಂದ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ ಅನಿಸುತ್ತೆ, ನಮಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು ಮಸಾಲ ಪಾಪಡ್ ಮಾಡೋ ಅಂಥದ್ದು. ಸೊ ಹೋಟ್ಲಲ್ಲಿ ಹೋದಾಗೆಲ್ಲ ತಗೊತೀವಲ್ಲ ಮಸಾಲ ಪಾಪಡ್, ಅದೇನೇ ಸೇಮ್ ಇದು, ಆದರೆ ಸೈಜ್ ಇದು ಚಿಕ್ಕದಿರುತ್ತೆ, ಅಲ್ಲಿ ದೊಡ್ಡದಿರುತ್ತೆ ಅಷ್ಟೇ. ಸಂಡೇ ಇವತ್ತು ಫಿಶ್ ಫ್ರೈ ಮಾಡ್ತಾ ಇದ್ದೀವಿ. ತವಾ ಮೇಲೆ ರವೆ, ಚಿರೋಟಿ ರವೆ ಹಾಕ್ಬಿಟ್ಟು ಮಾಡಿರೋ ಅಂಥದ್ದು. ಸೊ ಮಸಾಲೆ ಏನು ಜಾಸ್ತಿ ಹಾಕಿಲ್ಲ, ಖಾರದ ಪುಡಿ, ಹುಣಸೆ ಹುಳಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡಿರುವಂಥದ್ದು. ಸೊ ನನ್ನ ಫ್ರೆಂಡು ಇವತ್ತು ಅವರೇ ಎಲ್ಲ ರೆಡಿ ಮಾಡಿ ಕಳಿಸಿದ್ರು, ತುಂಬ ಚೆನ್ನಾಗಿದೆ. ಅವರು ಜಾಸ್ತಿ ಮಸಾಲೆ ಹಾಕಲ್ಲ, ಸಿಂಪಲ್ಲಾಗಿ ಇಷ್ಟೇ ಹಾಕ್ತಾರೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಹಬ್ಬಕ್ಕೆ ಸ್ವಲ್ಪ ಕರ್ಜಿಕಾಯಿ ಮತ್ತು ಚಕ್ಲಿ ಅದೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಒಂದು 1/4 kg ಮೈದಾ ಹಿಟ್ಟು ತಗೊಂಡು ಅದಕ್ಕೆ ಚಿರೋಟಿ ರವೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ಈಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಯಾವ ರೀತಿ ಕರ್ಜಿಕಾಯಿ ಮಾಡ್ತೀನಿ ನಾನು ಅಂತ ಹೇಳಿಬಿಟ್ಟು. ಸೊ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಜಾಸ್ತಿ ಏನು ಮಾಡಲ್ಲ. ಸ್ವಲ್ಪ ಕರ್ಜಿಕಾಯಿ, ಚಕ್ಲಿ ಮತ್ತು ಚಿರೋಟಿ. ನನ್ನ ಮಗಳು ಚಿರೋಟಿ ಬೇಕು ಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಅದರಲ್ಲೇ ಸ್ವಲ್ಪ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಮಾಡ್ಕೊಳ್ಳೋಣ ಅಂತ ಈಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ಮೈದಾ ಎಲ್ಲ ಕಲ್ಸ್ಕೊತೀನಿ. ಮೊದಲೇ ಕಲಸಿಟ್ಬಿಟ್ರೆ ಒಂದು 10 ನಿಮಿಷ ನೆನ್ಕೊಂಡ್ರೆ ಸರಿ ಹೋಗುತ್ತೆ. ಆಮೇಲೆ ಅದ್ರೊಳಗೆ ಹಾಕುವಂಥ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬೌಲ್ ಮೈದಾ ತಗೊಂಡಿದ್ದೀನಿ. ಈಗ ಒಂದು ಬೌಲ್ ಮೈದಾ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಬೌಲ್ ಚಿರೋಟಿ ರವೆ, ನೆಕ್ಸ್ಟು ಒಂದು ಸ್ವಲ್ಪ ಉಪ್ಪು, ಒಂಚೂರು ಉಪ್ಪು ಹಾಕ್ಕೊತೀನಿ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ರವೆ ಹಾಕಿರೋದ್ರಿಂದ ಸ್ವಲ್ಪ ಹೊತ್ತು ಬಿಟ್ಟು ಕಲಿಸ್ಬಿಟ್ಟು ಆಮೇಲೆ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ. ನೀವು ಹಬ್ಬಕ್ಕೆಲ್ಲ ತಿಂಡಿಗಳೆಲ್ಲ ನೀವೇ ಪ್ರಿಪೇರ್ ಮಾಡ್ತೀರಾ? ಈ ಹಬ್ಬಕ್ಕೆ ಕಜ್ಜಾಯ ಅದೇ ಮೇಯ್ನು, ಕಜ್ಜಾಯನೇ ಇಡ್ತಾರೆ. ಇದೆಲ್ಲ ಆಪ್ಷನಲ್ಲು, ಬೇಕಂದರೆ ಒಬ್ಬೊಬ್ರು ಮಾಡ್ತಾರೆ, ಒಬ್ಬರು ಇಲ್ಲಾಂದರೆ ಇಡೋದಿಲ್ಲ. ಮೇಯ್ನು ಕಜ್ಜಾಯ, ವಡೆ, ಪಾಯಸ ಅದೇ ಮೇಯ್ನು. ಸೊ ಈ ಥರದ ಬದಲು ಮನೇಲೇ ಮಾಡೋಣ, ಸ್ವಲ್ಪ ಸ್ವಲ್ಪ ಪೂಜೆಗಿಡೋಷ್ಟು, ಮತ್ತು ಇಲ್ಲಿ ಮನೇಲಿ ಚೂರು ಚೂರು ತಿನ್ನೋದಕ್ಕಾಗತ್ತೆ, ಮಕ್ಳಿಗೂ ಬೇಕು ಅಂತ ಇರ್ತಾರಲ್ವ ತಿಂಡಿ ಎಲ್ಲ, ಹಾಗಾಗಿ ಅಂತ ಹೇಳಿಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಮೇಲೆ ಎಣ್ಣೆ ಮಾಡಿಕೊಂಡು ಕಲಸಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಂಗೆ ಮಿದ್ಬಿಟ್ಟಿಟ್ರೆ ಫುಲ್ಲು ಚೆನ್ನಾಗಾಗುತ್ತೆ.
ಒಂದು ಬೌಲ್ಗೆ ಹಾಕಿ ಎತ್ತಿಟ್ಟಿದ್ದೀನಿ. ಒಂದು ಕಾಲು ಗಂಟೆ ಇದು ನೆನ್ಕೊಳ್ಳಿ. ಈಗ ಕರ್ಜಿಕಾಯಿಗೆ ಒಳಗಡೆ ಹೂರಣ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ಹುರ್ಗಡ್ಲೆ ಹಾಕ್ಕೊತೀನಿ, ಒಂದು 5-6 ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಸ್ವಲ್ಪ ಬಿಳಿ ಎಳ್ಳನ್ನ ಹುರ್ಕೊತೀನಿ. ಎಳ್ಳು ತುಂಬ ಒಳ್ಳೆಯದು ಆರೋಗ್ಯಕ್ಕೂ, ಆಯಿಲ್ ಕಂಟೆಂಟ್ ಇರುತ್ತಲ್ವ, ಹಾಗಾಗಿ. ರೋಸ್ಟೆಡೇ ಸಿಗುತ್ತೆ, ಬಟ್ ಇದು ರೋಸ್ಟೆಡ್ ಅಲ್ಲ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಇತ್ತು, ಕೊಬ್ಬರಿನೂ ತುರ್ಕೊತಾ ಇದ್ದೀವಿ. ಮತ್ತು ಏಲಕ್ಕಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಿಳಿ ಎಳ್ಳು ಹುರ್ಕೊಂಡ್ವಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಸ್ವೀಟ್ಗೆ ಸಕ್ಕರೆ ಹಾಕ್ಕೊತಾ ಇಲ್ಲ, ಬೆಲ್ಲ ಹಾಕ್ಕೊತೀನಿ. ಬೆಲ್ಲ ಇದು ಪುಡಿ ಮಾಡಿಟ್ಟಿದ್ದೆ, ಹಾಗಾಗಿ ಬೆಲ್ಲನೇ ಹಾಕ್ಕೊತೀನಿ. ಸ್ವಲ್ಪ ಕೊಬ್ಬರಿ ತುರಿ, ಕೊಬ್ಬರಿ ತುರ್ಕೊಂಡಿದ್ದೀನಿ ಒಂದು ಅರ್ಧ.
I'm going.
ಇದಿಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೈದಾ ಒಂದು 10 ನಿಮಿಷ ನೆಂದಿದೆಯಲ್ಲ, ನೆಂದ ಮೇಲೆ ಆಮೇಲೆ ಹಾಕ್ಕೊಳ್ಳೋಣ. ಈ ರೀತಿಯಾಗಿದೆ ಫಿಲ್ಲಿಂಗ್ಸ್ ಎಲ್ಲ. ಮೈದಾ ನೆನೆದ ಮೇಲೆ ಕರ್ಜಿಕಾಯಿ ಮಾಡೋಣ. ಮೈದಾ ಎಲ್ಲ ಬನಿ ಬಂದಿದೆ, ಈಗ ಒತ್ತೋಣ ಅಂತ ಹೇಳ್ಬಿಟ್ಟು ಕರ್ಜಿಕಾಯಿಗೆ ಹೊತ್ಕೊತಾ ಇದ್ದೀವಿ. 10 ನಿಮಿಷ ಅಂದ್ಕೊಂಡ್ವಿ, 1 ಅವರ್ ಮೇಲೆ ಆಯಿತು. ತುಂಬ ಚೆನ್ನಾಗಿ ನೆಂದಿದೆ. ಸೊ ನಮ್ಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗಲ ಒತ್ಕೊಬೋದು. ನನಗೆ ಕರ್ಜಿಕಾಯಿ ಮೋಲ್ಡೇ ಸಿಗ್ತಾ ಇಲ್ಲ, ಎಲ್ಲೋ ಇಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಹಾಗೆ ಮಾಡೋಣ ಅಂತ, ಹಾಗೆ ಕೈಯಲ್ಲೇ ಮಾಡ್ಕೋಬೋದಲ್ಲ, ಅದು ಡಿಸೈನ್ ಮಾಡ್ಬೋದು ಅನಿಸುತ್ತೆ. ನೋಡೋಣ ಕೈಯಲ್ಲೇ ಮಾಡಿದ್ರೆ ಹೇಗೆ ಬರುತ್ತೆ ಅಂತ. ಹೀಗೂ ಚೆನ್ನಾಗಿ ಬರುತ್ತೆ, ಬಟ್ ಕರ್ಜಿಕಾಯಿ ಮೋಲ್ಡಲ್ಲಿ ಮಾಡಿದ್ರೆ ಶೇಪ್ ನೀಟಾಗಿ ಬರುತ್ತೆ ಅಂತ ಅಷ್ಟೆ. ಈಗೂ ಬರಲ್ಲ ಅಂತೇನಿಲ್ಲ, ಈಗಲೂ ಚೆನ್ನಾಗೇ ಬರುತ್ತೆ. ನೋಡಿ, ಈ ರೀತಿ ಶೇಪ್ ಬಂದಿದೆ. ಮೋಲ್ಡ್ ಇದ್ದರೆ ಚೆನ್ನಾಗಿ ಶೇಪ್ ಬರ್ತಾಯಿತ್ತು, ಇದು ಬಂದಿದೆ ಚೆನ್ನಾಗಿ, ಏನಿಲ್ಲ. ನೋಡೋಣ ಕರೆದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ.
ಕರ್ಜಿಕಾಯಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಎಲ್ಲ ಹಂಗೆ ಕೈಯಲ್ಲೆಲ್ಲ ಫೋಲ್ಡ್ ಮಾಡ್ಕೊಂಡಿದ್ದೀವಿ, ಎಲ್ಲ ಒತ್ತಿಟ್ಟಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಕರ್ಜಿಕಾಯಿ ಅಂತ. ಎಣ್ಣೆ ಕಾಯ್ತಾ ಇದೆ. ಸೊ ನೋಡೋಣ, ಒನ್ ಬೈ ಒನ್ ಹಾಕೋಣ. ಜಾಸ್ತಿ ಕಾಯ್ದುಬಿಟ್ರೆ ಕಪ್ಪಗಾಗುತ್ತೆ, ಹಾಗಾಗಿ ಸ್ವಲ್ಪ ಕಾಯ್ದಾಗ್ಲೇ ಮೀಡಿಯಮಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು ಮೂರು ಮೂರೇ ಹಾಕ್ಕೊಂಡು ಕರಿತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಆ್ಯಸ್ ಯೂಶಲ್ ಇದು ಕಡಲೆಕಾಯಿ ಎಣ್ಣೆ ಆಗಿರೋದ್ರಿಂದ ನೊರೆ ಬಂದೇ ಬರುತ್ತೆ. ನೋಡಿ, ಚೆನ್ನಾಗಿ ಬರ್ತಾ ಇದೆ. ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಕರ್ಜಿಕಾಯಿ ಸೂಪರ್. ಮನಿಷಾ
ಹ್ಮ್.
ನೋಡಿ, ಇವತ್ತೂ ವೇಲಲ್ಲಿ ಸೀರೆ ಉಟ್ಕೊಂಡು ನಮ್ಮ ಮಗು. ದೂರ ಬಾ, ಅಲ್ಲಿ ಎಣ್ಣೆ ಇದೆ. ಕ್ಯಾರೆಟ್ ಅಲ್ವಾ ರೆಡಿ ಇದೆ, ತಗೊಳ್ಳಿ ತಿನ್ನಿ.
ಎಲ್ಲಿದೆ?
ಅಲ್ಲಿ ಕಲರ್ ಚೇಂಜ್ ಆಯಿತು. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಬೇಕು, ಯಾಕಂದರೆ ಇಲ್ಲಾಂದರೆ ಫಸ್ಟು ಜಾಸ್ತಿ ಉರಿಯಲ್ಲಿ ಇಟ್ಕೊಂಡ್ಬಿಟ್ರೆ ಫುಲ್ಲು ಮೊದಲೇ ಕಪ್ಪಗಾಗ್ಬಿಡುತ್ತೆ.
ಅಂದು ಬಾವು.
ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ನಿಧಾನಕ್ಕೆ ಗೋಲ್ಡ್ ಕಲರ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಒಬ್ಬೆ ಹಾಕಿದ್ದೀನಿ ಈಗ. ನೋಡಿ, ಕರ್ಜಿಕಾಯಿ ತುಂಬ ಚೆನ್ನಾಗಾಗಿದೆ. ನಾವೇ ಫೋಲ್ಡ್ ಮಾಡಿರೋದಿದು ಕೈಯಲ್ಲೇನೆ, ಚೆನ್ನಾಗಿ ಬಂದಿದೆ. ಕರ್ಜಿಕಾಯಿ ಎಲ್ಲ ಇಷ್ಟು ರೆಡಿ ಆಗಿದೆ. ನೆಕ್ಸ್ಟ್ ಇದು ಅದನ್ನೇ ಹೊತ್ತಿದ್ದೀವಿ, ಮೈದಾ ಮತ್ತು ಚಿರೋಟಿದೇನೆ. ಸೊ ಚಿರೋಟಿ ಮಾಡೋಣ ಅಂತ ಹೇಳಿಬಿಟ್ಟು ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಇದಕ್ಕೆ ಸಕ್ಕರೆನ ಪುಡಿ ಮಾಡಿಬಿಟ್ಟು ಮೇಲೆ ಉದುರಿಸೋದಷ್ಟೇ, ಚಿರೋಟಿ ರೆಡಿ ಆಗುತ್ತೆ. ಸಕ್ಕರೆ ಸ್ವಲ್ಪ ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀವಿ, ಅದನ್ನು ಈಗ ಚಿರೋಟಿ ಮೇಲೆಲ್ಲ ಉದುರಿಸ್ಕೊಳ್ಳೋಣ ಅಂತ ಹೇಳಿ. ನನ್ನ ಮಗಳಿಗೆ ಇಷ್ಟ ಆಗಿರೋವಂಥ ಚಿರೋಟಿ ಅಲ್ವೇನಾ?
ಹ್ಮ್ ಹ್ಮ್.
ಮತ್ತು ಎರಡು ಸ್ವೀಟ್ ರೆಡಿಯಾಗಿದೆ, ಮೂರು ಸ್ವೀಟ್ ರೆಡಿಯಾಗಿರುವಂಥದ್ದು ಚಿರೋಟಿ ಮತ್ತು ಕರ್ಜಿಕಾಯಿ. ಅಷ್ಟು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ ಅದೆಲ್ಲ ತುಪ್ಪದಲ್ಲಿ ಹುರ್ಕೊಳ್ಳೋಣ ಅಷ್ಟು.
ನಾನು.
ಫಸ್ಟು ಕ್ಯಾರೆಟ್ ಹಾಕ್ಕೊಂಡು ತುಪ್ಪ ಹಾಕಿದ್ನಲ್ಲ ಅದರಲ್ಲಿ ಫ್ರೈ ಮಾಡ್ಕೊತೀನಿ.
ಅಮ್ಮ, what is this?
ಎಳ್ಳಿಕಾಯಿ ಫ್ರೈ ಮಾಡ್ಕೊಬೇಕು ನೀಟಾಗಿ. ಇದು ಕ್ಯಾರೆಟ್ ಹಸಿ ವಾಸನೆ ಎಲ್ಲ ಹೋಗಬೇಕು.
ಈಗ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಲಿ, ಕ್ಯಾರೆಟ್ ಅದು ಬೇಯಬೇಕಲ್ವ, ಹಾಗಾಗಿ ಹಾಲು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋಣ. ಏಲಕ್ಕಿ ಸಿಪ್ಪೆನ ಆ್ಯಸ್ ಯೂಶುವಲ್ ಗೊತ್ತಲ್ಲ, ನಾನು ಟೀ ಪೌಡರ್ ಒಳಗೆ ಹಾಕ್ಕೊತೀನಿ ಫ್ಲೇವರ್ಗೋಸ್ಕರ. ನೆಕ್ಸ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಬೇಕು. ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಸ್ವೀಟ್ ಬೇಡ, ಮೀಡಿಯಮ್ ಇರ್ಬೋದು. ನೋಡೋಣ ಜಾಸ್ತಿ ಆಯಿತು ಇಲ್ಲ ಮೀಡಿಯಮ್ ಆಯಿತು ಅಂತ. ಕ್ಯಾರೆಟ್ ಹಲ್ವಾ ಯಾರ್ಯಾರಿಗಿಷ್ಟ ಕಮೆಂಟ್ ಮಾಡಿ ತಿಳಿಸಿ. ಸಕ್ಕರೆ ಆಗಿದ್ದಕ್ಕೆ ನೋಡಿ ಫುಲ್ ಎಲ್ಲ ಪಾಕ ಬಿಟ್ಕೊಂಬಿಟ್ಟಿದೆ, ನೀರು ತೆಳ್ಳಗಾಯಿತು. ಸೊ ಹಂಗೆ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇದ್ದರೆ ಅದು ಹಾಗೆ ಗಟ್ಟಿ ಆಗುತ್ತೆ. ಈ ಕಡೆ ಕ್ಯಾರೆಟ್ ಹಲ್ವಾ ಎಲ್ಲ ರೆಡಿಯಾಗಿದೆ. ಸೊ ನೋಡೋಣ, ಸ್ವೀಟ್ ಟೇಸ್ಟ್ ಮಾಡೋಣ. ಚೆನ್ನಾಗಿ ಬಂದೈತೆ. ಸ್ವೀಟ್ ಏನು ಜಾಸ್ತಿ ಆಗಿಲ್ಲ. ನೋಡಿ ಕ್ಯಾರೆಟ್ ಹಲ್ವಾ ಚೆನ್ನಾಗಿದೆ, ಸೂಪರ್ ಕಲರು, ಕಣ್ಣಿಗೆ ತುಂಬ ಒಳ್ಳೆಯದು ಕ್ಯಾರೆಟು. ಹಾಗಾಗಿ ಕ್ಯಾರೆಟ್, ಹಸಿ ಕ್ಯಾರೆಟ್ ಆಗಿರ್ಬೋದು ಅಥವಾ ಪಲ್ಯ, ಈ ಥರ ಸ್ವೀಟ್ಸ್ ಏನಾದರೂ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಬಿಡ್ತೀನಿ, ಯಾಕಂದರೆ ಈಚೆನೇ ಇಟ್ಟರೆ ಮೆತ್ತಗಾಗ್ಬಿಡುತ್ತೆ. ಸೊ ಹಂಗಾಗಿ ಇವತ್ತು 3 ಸ್ವೀಟ್ ರೆಡಿ ಆಯಿತು. ಒಂದು ಕ್ಯಾರೆಟ್ ಹಲ್ವಾ ಆಯಿತು, ಚಿರೋಟಿ ಆಯಿತು, ಮತ್ತು ಕರ್ಜಿಕಾಯಿ ಆಗಿದೆ. ಸೊ ಚಕ್ಲಿ ಎಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇವತ್ತು ಇಷ್ಟ ಆಗಿದೆ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ಬ್ಲಾಗ್ ಇದು, ತಿಂಡಿಗಳೆಲ್ಲ ಮಾಡಿಕೊಂಡೆ ಹಬ್ಬಕ್ಕೆ. ಅಂಗಡಿಲಿ ಹೋಗಿ ಇನ್ನೇನು ತೊಗೊಂಬರೋದು, ಮನೇಲೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. Okay friends, thank you so much. Have a nice day. Bye bye.
Bye.